Chikkaballapura ಜಿಲ್ಲೆ gowribidanur ನಗರದಿಂದ ಹೋಬಳಿ ಕೇಂದ್ರ ಡಿ ಪಾಳ್ಯವನ್ನು ಸಂಪರ್ಕಿಸುವ ಜಿಲ್ಲಾ ಮುಖ್ಯ ರಸ್ತೆಯ ಅಧೋಗತಿ. ಈ ರಸ್ತೆಯಲ್ಲಿ ಪ್ರತಿದಿನ ಸುಮಾರು ಮೂರರಿಂದ ನಾಲ್ಕು ಸಾವಿರ ದ್ವಿಚಕ್ರ ವಾಹನಗಳು ಸೇರಿದಂತೆ ಭಾರೀ ವಾಹನಗಳು ಸಂಚರಿಸುತ್ತವೆ. ಇದೇ ರಸ್ತೆಯಲ್ಲಿ ಪ್ರತಿಷ್ಠಿತ ಖಾಸಗಿ ವಿದ್ಯಾಸಂಸ್ಥೆಯೂ ಕೂಡ ಇದೆ. ಈ ರಸ್ತೆ ಮಾರ್ಗವಾಗಿ ಮಕ್ಕಳನ್ನು ಬೆಳಗ್ಗೆ ಹಾಗೂ ಸಂಜೆ ಆಟೋ ಚಾಲಕರು ಹಾಗೂ ದ್ವಿಚಕ್ರ ವಾಹನ ಸವಾರರು ಮಕ್ಕಳ ಪ್ರಾಣವನ್ನು ಪಣಕ್ಕಿಟ್ಟು ತಮ್ಮ ಮಕ್ಕಳನ್ನು ಶಾಲೆಗೆ ಕರೆದುಕೊಂಡು ಬರಬೇಕು. ನ್ಯೂಸ್ ಈ ಕ್ಷೇತ್ರದ ಮಾಜಿ ಶಾಸಕರು ಸಚಿವರು ನ್ಯಾಯಾಲಯವನ್ನು ಜನತೆಗೆ ತೋರಿಸಿ ಸುಮ್ಮನಾದರೆ ಹೊರತು ರಸ್ತೆ ಸರಿಪಡಿಸಲಿಲ್ಲ. ಎರಡು ವರ್ಷಗಳ ಹಿಂದೆ ಈಗಿನ ಶಾಸಕರು ಇದೇ ಸ್ಥಳದಲ್ಲಿ ನಿಂತು ಈ ರಸ್ತೆಯ ಸಮಸ್ಯೆಯನ್ನು ಬಗೆಹರಿಸಿ ಕೊಡುವುದಾಗಿ ಹೇಳಿದ್ದರು. ಆದರೆ ಈಗಿನ ಶಾಸಕರು ಗೆದ್ದು ಎರಡು ವರ್ಷ ಕಳೆದರೂ ಈ ರಸ್ತೆಯ ಪರಿಸ್ಥಿತಿ ಬದಲಾಗಲಿಲ್ಲ. ಈ ರಸ್ತೆಯಲ್ಲಿ ಸಂಚರಿಸುವ ಸಾರ್ವಜನಿಕರು ನರಕದಲ್ಲಿ ಸಂಚರಿಸುವ ರೀತಿಯಲ್ಲಿ ಅನುಭವ ಆಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ರಸ್ತೆಯಲ್ಲಿ ಗುಂಡಿಗಳು ಅಥವಾ ಗುಂಡಿಗಳಲ್ಲಿ ರಸ್ತೆಯು ಎನ್ನುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದೇ ರಸ್ತೆಯಲ್ಲಿ ದಿನನಿತ್ಯವೂ ಸಂಚರಿಸುವ ಸುಮಾರು ಸಾರ್ವಜನಿಕರು ತಮ್ಮ ದ್ವಿಚಕ್ರ ವಾಹನಗಳಲ್ಲಿ ಬಿದ್ದು ಕೈಕಾಲುಗಳನ್ನು ಮುರಿದುಕೊಂಡಿರುವುದು ಉಂಟು. ಈ ರಸ್ತೆಯಲ್ಲಿ ಸಂಚರಿಸುವುದರಿಂದ ನಮ್ಮ ವಾಹನಗಳು ಹಾಳಾಗಿವೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಕೇವಲ ಐನೂರು ಮೀಟರ್ಗಳ ರಸ್ತೆಯನ್ನು ತಾತ್ಕಾಲಿಕವಾಗಿ ಸರಿಪಡಿಸಬೇಕು ಎನ್ನುವ ಸಾಮಾನ್ಯ ಜ್ಞಾನವೂ ಇಲ್ಲದಂತೆ ಇರುವ gowribidanur ತಾಲ್ಲೂಕಿನ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಇತ್ತ ಕಡೆ ಗಮನಹರಿಸಲಿ ಎನ್ನುವುದು ನಮ್ಮ ಕಳಕಳಿ. ವರದಿಗಾರರ ಜೊತೆ ಮಾತನಾಡಿದ ಡಿ ಪಾಳ್ಯ ಗ್ರಾಮ ಪಂಚಾಯಿತಿ ಸದಸ್ಯ ಮಂಜುನಾಥ್, ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಈ ರಸ್ತೆಯು ಇದೇ ಸ್ಥಿತಿಯಲ್ಲಿ ಇದ್ದು ಸುಮಾರು ಇಪ್ಪತ್ತು ವರ್ಷಗಳ ಕಾಲ ಅಧಿಕಾರದಲ್ಲಿದ್ದ.
ಇದೇ ಥರ ಸಮಸ್ಯೆ ಬರ್ತಾ ಇದೆ. ಹಲವಾರು ಶಾಸಕರು ಬಂದು ಏನು ಅಂತಾರೆ ಅಂದರೆ, ಇದು ಸರಿ ರೋಡ್ ಅಂದರೆ ಇಲ್ಲ ನಾವು ನೆಕ್ಸ್ಟ್ ಡೇ ಮಾಡ್ಕೊಡ್ತೀವಿ, ಕೋರ್ಟಲ್ಲಿ ಇದೆ ಅದು ಇದು ಅಂತೇಳಿ ಹೇಳ್ತಾ ಇದ್ರು. ಸೊ ಮೊನ್ನೆ ಪುಟ್ಟಸ್ವಾಮಿ ಒಂದು ಎಲೆಕ್ಷನ್ ಎಲೆಕ್ಟ್ ಆಗಿದ್ದರು ಎಮ್ ಎಲ್ ಎ ಅವರು. ಅವರು ಈ ಭರವಸೆ ಕೊಟ್ಟಿದ್ರು ಅಂದರೆ ಈ ರೋಡು ನಾವು ಖಂಡಿತ ಮಾಡೇ ಮಾಡ್ಕೊಡ್ತೀವಿ ಅಂತ ಭರವಸೆ ಕೊಟ್ಬಿಟ್ಟು ಅವರು ಎಮ್ ಎಲ್ ಎ ಶಾಸಕರಾದರು. ಆದರೆ ಅವರು ಅವರು ಕೂಡ ಈ ಗಮನಕ್ಕೆ ತಡೆದಿರೋ ಮಾಡ್ತಾವ್ರೆ. ಇದೇನಿಲ್ಲ, ಇದೇನು ರಸ್ತೆ ಇದೆಯೋ ಏನೋ ಸರ್ವೆ ನಂಬರ್ ಇದೆಯಂತೆ. ಸೊ ಅವ್ರೇನಂದ್ರೆ ಈ ಕಡೆ ನಮಗೆ ರಸ್ತೆ ಮಾಡ್ಕೊಡ್ತೀವಿ ಅಂತ ಶಾಸಕರು ಹೇಳಿದ್ರು, ಇದೇ ಪುಟ್ಟಸ್ವಾಮಿಗೌಡವರು. ಅವರು ಅದು ಮಾಡಿಲ್ಲ, ಇದು ಮಾಡಿಲ್ಲ. ಸುಮಾರು ಅಂದರೆ ಈ ರೋಡಲ್ಲಿ ಒಂದು ಮೂರು ಸಾವಿರ ಗಾಡಿಗಳು ಓಡಾಡ್ತವೆ, ಟೂ ವೀಲರು, ಆಮೇಲೆ ವೆಹಿಕಲ್ಸು. ಇನ್ನೊಂದು ಇಲ್ಲಿ ಒಂದು ಜಿ ಎನ್ ಸ್ಕೂಲ್ ಆಗಿದೆ. ಪಾಪ ಆ ಮಕ್ಕಳು ಈ ಪರಿಸ್ಥಿತಿ ನೋಡ್ಬಿಟ್ರೆ ಅವ್ರ ಮನೆಗೆ ಹೋದ್ರೆ ವಾಮಿಟಿಗ್ಲಾಗ್ತವೆ. ಆ ಥರ ಜಸ್ಟ್ ಇಲ್ಲಿಂದ ಒಂದು ಎಂಟುನೂರು ಮೀಟ್ರ್ ಇದೆ. ಎಂಟುನೂರು ಮೀಟ್ರಿಗೆ ಆ ಮಕ್ಕಳಿಗೆ ಪಾಪ ಅಷ್ಟೊಂದು ಹಿಂಸೆ. ಎಲ್ಲ ಭರವಸೆ ಕೊಟ್ಟು ಮಾಡ್ಕೊಂಡು ಹೋಗ್ತಾವೆ ಇನ್ನ, ಬಟ್ ಇದು ಕೆಲಸ ಮಾಡೋರು ಯಾರು ಇಲ್ಲಿಲ್ಲ. ಸಮಸ್ಯೆ ಏನೇ ಆಗಲಿ ಅದು ಬಗೆಹರಿಸ್ಬೇಕು.
ಬಗೆಹರಿಸ್.
ಸಮಸ್ಯೆ ಏನೇ ಆಗಲಿ ಬಗೆಹರಿಸ್ಬೇಕು. ಇವಾಗ ಇವರು ಸರ್ವೆ ನಂಬರ್ ಇದೆಯಲ್ಲ, ಅವ್ರಿಗೂ ಸರ್ಕಾರದ ಇದು ಹಣ ಘೋಷಣೆ ಮಾಡಿ ಅವ್ರಿಗೆ ಇಷ್ಟೊಂದು ಒಂದು ಮೆಜರ್ಮೆಂಟ್ ಕೊಟ್ಟು ಮಾಡ್ಕೊಬಿಟ್ಟು ಎಷ್ಟು ಇವಾಗ ರೋಡ್ಗಳಾಗ್ತಾ ಇದಾವೆ, ಎನ್ ಎಸ್ ಸೆವೆನ್ಗಳಾಗ್ತಾ ಇದೆ, ಭೂ ಇದು ಮಾಡ್ತಾರೆ, ಅವ್ರು ಮಾಡ್ತಾ ಇಲ್ವಾ? ಇದ್ಯಾಕೆ ಇಷ್ಟು ಪೆಂಡಿಂಗ್ ಇದೆ? ಕಟ್ಕೊಡಿ, ಸರ್ಕಾರದ ಏನಿದೆ ಕಟ್ಕೊಟ್ಬಿಟ್ಟು ಮಾಡ್ಕೊಡಿ.
ಗಾಡಿಗಳು ಹೆಂಗ್ ಬರ್ತಾವ ನೋಡ್ರಿ.
ಗಾಡಿಗಳು ನೋಡಿ ಹೆಂಗ್ ಬರ್ತಾವೆ ನೋಡಿ, ಇನ್ನು ಗಾಡಿಗಳು ನೋಡಿ ಮಕ್ಕಳು ವ್ಯಾನ್ ಬರ್ತಾ ಇದೆ.
ಇಲ್ಲ ಇಲ್ಲ ಹೇಳಿ ಹೇಳಿ.
ಆ ಮಕ್ಕಳ ಪರಿಸ್ಥಿತಿ ನೋಡ್ಬಿಟ್ರೆ ನಮಗೆ ಅಯ್ಯೋ ಪಾಪ ಅನ್ಸುತ್ತೆ. ಅದಕ್ಕೂ ದಯವಿಟ್ಟಾಗಿ ಇದು ಅತಿ ಶೀಘ್ರವಾಗಿ ನೀವೇನೇ ಒಂದು ಏನೇ ಸಮಸ್ಯೆ ಇರಲಿ ಬಗೆಹರಿಸ್ಕೊಬಿಟ್ಟು ಅವ್ರ ಜಮೀನಿಗೆ ಲ್ಯಾಂಡ್ ಇದೆಯಲ್ಲ, ಸರ್ಕಾರದ ಅಮೌಂಟ್ ರಿಲೀಸ್ ಮಾಡ್ತೀವಿ ಸರ್. ನೀವು ಯಾವುದೋ ವಾರದ ಕೆರೆಯಿಂದ ಏಳು ಏಳು ಸಾವಿರ ರೂಪಾಯಿ ಇದು ಇದು ತೊಗೊಬರ್ತಾರೆ, ಪೈಪ್ ಲೈನ್ ತೊಗೊಬರ್ತಾರೆ, ಇದು ಮಾಡೋಕ್ಕಾಗಲ್ವಾ ನಿಮಗೆ ಶಾಸಕರೇ, ಪುಟ್ಟಸ್ವಾಮಿ ಗೌಡ್ರೆ? ಅಲ್ಲ, ರೈತನ ಅಯ್ಯೋ ಅನ್ಸ್ಬಿಟ್ಟು ನೀವು ನೀರು ತೊಗೊಬರ್ತಾ ಇದ್ರಲ್ಲ, ಅದು ಇದು ಮಾಡಿ ಸರ್. ಇದು ಫಸ್ಟು ಇದು ಮಾಡಿಬಿಟ್ಟು ನೀವು ಶಾಸಕ ಸ್ಥಾನ ಉಳ್ಸ್ ಉಳಿಸ್ಕೊಳ್ಳಿ ಸರ್ ನೀವು, ಅಲ್ವಲ್ಲ? ಸುಮ್ಮ ಸುಮ್ಮನೆ ಅದು ಇದು ಬರ್ತದೆ ಅಂತೇಳಿ ಫಸ್ಟ್ ಇದು ಮಾಡಿ. ಒಂದು ಮೂರು ಸಾವಿರ ಗಾಡಿ ಓಡಾಡ್ತವೆ ನೋಡಿ, ಗಾಡಿಯಲ್ಲಿ ಹೋಗ್ತಾರೆ ನೋಡಿ, ಯಾರು ಎಷ್ಟೋ ಜನ ಇಲ್ಲಿ ಬಿದ್ದೋಗಿರ್ತಾರೆ ಇಲ್ಲಿ. ಅದಕ್ಕೆ ಯಾರು ಸರ್ ಹೊಣೆ ಇಲ್ಲ ಅದಕ್ಕೆ?
ಇಷ್ಟಕ್ಕೆ ಮುಂಚೆ ರೋಡಲ್ಲಿ ಯಾವಾಗನ ಬಿದ್ದು ಯಾರಿಗಾನ ಗಾಯಗಳಾಗಿದಾವೆ ಸರ್?
ಸರ್ ಸುಮಾರು ಬಿದ್ದೋಗಿ ನಾನೇ ಒಂದ್ಸಲ ಬಿದ್ದೋಗ್ಬಿದ್ದೀನಿ, ನಾನೇ ಒಂದ್ಸಲ ಬಿದ್ದೋಗ್ಬಿಟ್ಟಿದ್ದೀನಿ.
ಹ್ಞೂ.
ನಾನು ಹಳೆ ಗಾಡಿ ಇತ್ತು, ಅದ್ರ ಬಿದ್ದೋಗ್ಬಿಟ್ಟಿದ್ದೀನಿ. ಆದರೆ ಇಲ್ಲಿ ಯಾರೂ ಕೇಳೋದಿಲ್ಲ ಸರ್. ಅದಕ್ಕೋಸ್ಕರ ದಯವಿಟ್ಟು ಶಾಸಕ ಗಮನಕ್ಕೆ ತಗೊಬರ್ತಾನೆ, ತಹಸೀಲ್ದಾರ್ ಗಮನಕ್ಕೆ ತಗೊಬರ್ತಾನೆ, ಇ ಒ ಗಮನಕ್ಕೆ ತಗೊಬರ್ತಾನೆ. ಇದು ದಯವಿಟ್ಟು ನೀವು ಇದು ಮಾಡಿಬಿಟ್ಟು ಇದು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡಿ
ಸರ್, ಇದು ರಸ್ತೆ ಎಷ್ಟು ವರ್ಷದಿಂದ ಈ ರೀತಿ ಇದೆ?
ಸರ್. ಒಂದು ಇಪ್ಪತ್ತೈದು ವರ್ಷದಿಂದ ಇದೆ ಸರ್.
ಇಪ್ಪತ್ತೈದು ವರ್ಷದಿಂದ ಇದೆ.
ಹ್ಞೂ
ಈ ಹಿಂದೆ ಇದ್ದಂತಹ ಶಾಸಕರು ಏನಾದರೂ ಇದಕ್ಕೆ ಇದ್ರ ಬಗ್ಗೆ
ಸರ್, ಅವರು ಇಷ್ಟೇ, ಅವರು ಇದೇ ಭರವಸೆ ಕೊಡೋದು, ನಿಮ್ಗೆ ಮಾಡ್ಕೊಡ್ತೀವಿ ಅದು ಇದು ಮಾಡ್ಕೊಡ್ತಾರೆ ಅಂತ ಹೇಳ್ತಾರೆ. ಅವರು ಐ ಐದು ಟರ್ಮು ದೊಬ್ಬಾಗ್ಬಿಟ್ರು.
ಈಗಿರುವಂಥ
ಇವಾಗ ಬಂದರೆ ಶಾಸಕ ಇದೇ ಇಲ್ಲೇ ಮೀಟಿಂಗ್ ಮಾಡಿದ್ರು, ಇದು ನಾವು ಮುಚ್ಚಾಕ್ಬಿಟ್ಟು ಅವ್ರಿಗೆ ನಾವು ಇದು ಮಾಡ್ಕೊಡ್ತೀವಿ, ನಾವು ಆ ಕಡೆ ಎಲ್ಲ ಮಾರ್ಕ್ ಮಾಡಿದ್ರಲ್ಲ, ಅಲ್ಲಿಂದ ಇಲ್ಲಿಂದ ಮಾರ್ಕ್ ಮಾಡಿದ್ರಲ್ಲ, ಹಿಂಗೆ ಮಾಡ್ಕೊಡ್ತೀವಿ ಅಂತೇಳಿ.
ಅಲ್ಲ ಈಗಿರುವಂಥ ಶಾಸಕರು ಶಾಸಕರಿಗೆ ಆಗೋಕ್ಕಿಂತ ಮುಂಚೆ ಈ ಜಾಗದಲ್ಲಿ ನಿಂತು ಭರವಸೆ ಭರವಸೆ ಕೊಟ್ಟಿದ್ರ, ಶಾಸಕರಾದ್ಮೇಲೆ ಭರವಸೆ ಕೊಟ್ಟಿದ್ರ?
ಇದಕ್ಕೆ ನಾವು ಶಾಸಕರಾಗಿ ನಾನು ಮುಂಚೆ ಮುಂಚೆ ಕೊಟ್ಟಿದ್ದವ್ರು
ಮುಂಚೆ ಚುನಾವಣೆಯಲ್ಲಿ ಗೆಲ್ಲೋದಕ್ಕಿಂತ ಮುಂಚೆ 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 ಭರವಸೆ ಕೊಟ್ಟಿದ್ರು, ಈ ರಸ್ತೆನ ನಾನು ಸರಿಪಡಿಸ್ಕೊಡ್ತೀನಿ
ಗೆಲ್ಲೋಕೆ ಗಿಮಿಕ್ ಕೊಟ್ಟಿದ್ರು, ನಾನು ಸರಿ ಮಾಡ್ತೀನಿ, ನಾನು ಖುದ್ದಾಗಿ ಮಾಡ್ಕೊಡ್ತೀನಿ, ಅವ್ರ ಜಮೀನಾಗ ನಾನು ನಷ್ಟ ಬರ ಕೊಡ್ತೀನಿ ಅಂತ ಹೇಳಿದ್ರು.
ಅಂತ.
ಇದೇ ಪುಡ್ಸಂಗ ನಿಮ್ದು ಹಳೆ ರೆಕಾರ್ಡ್ ಇರ್ಬೋದು, ತೆಗೆದು ನೋಡ್ರಿ, ನಿಮ್ಗೆ ಗೊತ್ತಾಗ್ತದೆ.
ಆದರೆ ಇದುವರೆಗೂ ಸರಿಪಡಿಸಿಲ್ಲ.
ಮಾಡ್ಸಿಲ್ಲ, ಇದು ಈ ಜಾಗರ ಬಂದಿಲ್ಲ. ದಯವಿಟ್ಟು ನಿಮಗೆ ಕೈ ಮುಗಿದು ಹೇಳ್ತೀನಿ, ದಯವಿಟ್ಟು ಇದು ಸರಿ ಮಾಡ್ರಿ. ಸಾರ್ವಜನಿಕ ರಸ್ತೆ ಇದು, ಅವ್ರ ಜಮೀನು ಏನೇ ಇರಲಿ ನಷ್ಟಪರ ಕಟ್ಕೊಡಿ ಸರ್. ಸುಮ್ಮನೆ ಅದೇ ಇದು ಮಾಡ್ತಾರೆ, ಇದು ಇಂಥ ಕೆಲಸ ಮಾಡಿ ಸಾವಿರಾರು ಜನ ಓಡಾಡೋ ಜ ಇದು ರಸ್ತೆ ಇದು. ದಯವಿಟ್ಟು ಆ ಥರ ಮಾಡಿಬಿಟ್ಟು ನಿಮ್ಗೆ ಒಳ್ಳೆಯ ದಿನಗಳಲ್ಲಿ ಒಳ್ಳೆಯ ಇದಾಗ್ತದೆ ನಿಮಗೆ ಅಂತೇಳಿ ಒಂದೆರಡು ಮಾತು ಹೇಳ್ಬಿಟ್ಟು ಮುಗಿಸ್ತಾ ಇದ್ದೀನಿ ಸರ್.